ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಹೇಳ. ನಮಸ್ಕಾರ. ನಮ್ಮ ಹೆಸರು ವಿಮಲಾಕ್ಷಿ.
ವಿಮಲಾಕ್ಷಿ. ಎಲ್ಲಿಂದ ಬಂದಿರೋದು?
ಹ್ಞೂ, ನಾವು ಶಿವಪುರ್ಲಿಂದ ಬಂದೀವಿ.
ಶಿವಪುರ್ಲಿಂದ. ಎಷ್ಟನೇ ವರ್ಷ ಅಮ್ಮ ನಿಮ್ದು?
ಹ್ಞೂ, ಶಿವಪುರ. ಈಗ ಎರಡನೇ ವರ್ಷ.
ಎರಡನೇ ವರ್ಷ.
ಹ್ಞೂ, ಎರಡನೇ ವರ್ಷ.
ಸೊ ಹೇಗಿದೆ ಅನುಭವ?
ಬೇಸಿದೆ.
ಹಾ.
ನಮಗೆ ಗೊತ್ತಿಲ್ಲ, ನಮ್ಮ ಮನೆ ಮುಂದೆ ಸಹ ಬಂದಾರೆ. ಇಷ್ಟು ವರ್ಷ ಆದ್ರೆ ನಮಗೆ ಗೊತ್ತಿಲ್ಲ ಇವ್ರು ಬರೋದು.
ಹಾ.
ಈಗ ಎರಡು ವರ್ಷದಿಂದ ಗೊತ್ತಾಗೈತೆ ಪಾದಯಾತ್ರೆ ಹೋಗ್ತಾರಂತ.
ಹಾ ಹಾ ಹಾ.
ಹಂಗಾಗಿ ಬರ್ಬೇಕಂತ ಬಂದೀವಿ.
ಹ್ಮ್.
ಬ ನಾವು ಭಾಳ ಕಷ್ಟದಿಂದಾನೇ ಬಂದಿ ನಾನು. ಆದ್ರೆ ನನಗೆ ಚಲೋ ಅನ್ಸೈತಿ. ನಾವು ಬಂದು ಇಲ್ಲಿ ಬಂದು ಹೋದ್ಗುಟ್ಲೇನ ನಮ್ಮ ಸೊಸಿ ಪ್ರೆಗ್ನೆಂಟ್ ಅದಾಳ ಅಂತ ಗೊತ್ತಾಗೈತಿ.
ಹಾ ಹಾ ಹಾ.
ಈಗ ಮೊಮ್ಮಗ ಹುಟ್ಟ್ಯಾನ, ನಾಲ್ಕು ತಿಂಗಳು ಮೊಮ್ಮಗ ಅದಾನ.
ಓಹೋ.
ಎಲ್ಲ ಚಲೋ ಆಗೈತಿ ನಮಗೆ. ಯಾಗ ಬ ಚೆನ್ನಾಗಿದೆ ಎಲ್ಲ.
ವ್ಯವಸ್ಥೆ ಹೆಂಗಿದೆ ಅಮ್ಮ? ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಬದಲಾವಣೆ ಇದೆನಾ?
ಬೇಸ್. ಹ್ಞೂ, ಈ ವರ್ಷ ಹ್ಞೂ ಬೇಸೈತಿ. ಹ್ಞೂ, ಆಗೈತಿ.
ಅನುಭವ ಹೆಂಗಿದೆ ಭಜನೆ ಬಗ್ಗೆ?
ಎಲ್ಲ ಚಲೋ ಐತಿ.
ಹಾ. ಸೊ ಮುಂದೆ ಬರೋ ಪಾದಯಾತ್ರೆಗೂ ನೀವು ಪ್ರೋತ್ಸಾಹ ಮಾಡ್ತೀರಿ.
ಹ್ಞೂ ಹ್ಞೂ, ಮಾಡ್ತೀವಿ ಮಾಡ್ತೀವಿ.
ನಮಸ್ಕಾರ. ಮತ್ತೊಬ್ಬ ಇನ್ನೊಬ್ಬ ಹೊಸ ಪಾದಯಾತ್ರಿಕರು. ನಾನು ಮೂರನೇ ವರ್ಷ ನೋಡಿದೀನಿ, ಬಹಳಷ್ಟು ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಆದ್ರೆ ಜಾಯಿನ್ ಆಗೋರು ಜಾಯಿನ್ ಆಗ್ತಾನೆ ಇರ್ತಾರೆ. ಸೊ ಅದ್ರಲ್ಲಿ ಇವರು ಒಬ್ರು ಹೊಸಬ್ರು ಈ ವರ್ಷ ಬಂದಿರೋದು. ಸೊ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಮೇಡಮ್. ವಿಜಯ್ ಕುಮಾರ್ ಅಂತ.
ವಿಜಯ್ ಕುಮಾರ್ ಅಂತ. ಎಲ್ಲಿಂದ ಬಂದಿರೋದು?
ಬಳ್ಳಾರಿಯಿಂದ ಬಂದಿದ್ದೇನೆ ಮೇಡಮ್.
ಓಕೆ, ಸೊ ನಮಗೆ ಎಲ್ಲಿ ಹೆಂಗ್ ಗೊತ್ತಾಯ್ತು ಹಿಂಗೆ ಹುಲಿಗಿಯಲ್ಲಿ ಹೊಂಟಿದ್ದಾರೆ ಪಾದಯಾತ್ರೆ ಅಂತ?
ಮೇಡಮ್, ನಾನು ಪಾದಯಾತ್ರೆ ಮಾಡೋಕಂತ ಆಸೆ ಇತ್ತು. ನನಗೀಗ ಇಪ್ಪತ್ತೈದು ವರ್ಷ.
ಹಾ.
ಪಾದಯಾತ್ರೆ ಮಾಡ್ಬೇಕಂತ ಅನ್ನೋದು ಮೊದ್ಲಿಂದಾನೇ ಇತ್ತು.
ಹ್ಮ್.
ಆ, ನಾನು ಯೂಟ್ಯೂಬ್ ಮುಖಾಂತರ ಬಂದಿದ್ದೆ, ಮೊಬೈಲ್ ನೋಡ್ತಾ ಯೂಟ್ಯೂಬ್ ಮುಖಾಂತರ.
ಯಾವ ಯಾವ YouTube channel?
ಆ, ಇದು ಶ್ರೀ ಹುಲಿಗಮ್ಮ ಚಾನೆಲ್ ಅಂತ.
C M Chandru.
C M Chandra.
Okay, C M Chandru ಅಂತ. ಅವ್ರು ಯಾರಂತ ಗೊತ್ತಾಯ್ತಾ? ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತಾ ಯಾರಂತ?
ಇಲ್ಲ, ಮೊದ್ಲು ಗೊತ್ತಿದ್ದಿಲ್ಲ ಮೇಡಮ್, ಈಗ ಇಲ್ಲಿಂದ ಬಂದ್ರೆ ಮುಗ್ ಗೊತ್ತಾಯ್ತು.
ಓಕೆ ಓಕೆ. ಸೊ ಅದನ್ನ ವಿಡಿಯೋ ನೋಡ್ಕೊಂಡು ನೋಡಿ, ಜಸ್ಟ್ ಬಾಯಿ ಮೂಲಕ ಪ್ರಚಾರ ಆಗುತ್ತೆ ಅಂತ ಮೊದ್ಲೆಲ್ಲ ಕೇಳ್ತಾ ಇದ್ವಿ. ಸೊ ಈಗ ಕೆಲವೊಂದು ಭಜನೆಗಳು ನೋಡಿ ಏ, ನಾವು ಹೋಗ್ಬೇಕಪ್ಪ ಭಜನೆಗಂತ, ಬಟ್ ಕೆಲವೊಂದು ಯೂಟ್ಯೂಬ್ ನೋಡಿ ಇನ್ಸ್ಪೈರ್ ಆಗಿ ಬಂದಂತಹ ಪಾದಯಾತ್ರಿಕರು, ಇವರಿಗೊಂದು ದೊಡ್ಡ ಚಪ್ಪಾಳೆ ಬರ್ಬೇಕು. ಯಾಕಂತಂದ್ರೆ ಈ ತರ ಇರ್ಬೇಕು, ಈಗಿನ ಯೂತ್ಸ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ಸೊ ಹೇಗಿದೆ ನಿಮ್ಮ ಅನುಭವ ಈ ಒಂದು ಪಾದಯಾತ್ರೆಯಲ್ಲಿ? ನಮ್ಮ ಟೀಮ್ ಹೇಗಿದೆ, ಹೇಗೆ ಜನ ಇದ್ದಾರೆ?
ಆ ಟೀಮ್ ಚೆನ್ನಾಗಿದೆ ಮೇಡಮ್, ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ.
ಹ್ಮ್
ಇದು ಪಾದಯಾತ್ರೆ ಅನುಭವ ಅಂತ ಅಂದ್ರೆ ಏನಾಗೆ ಕಷ್ಟ ಸುಖ ಎರಡೂ ಶೇರ್ ಮಾಡ್ಕೊಳ್ಬೇಕು ಪರ್ಸನ್ ಬಂದ್ಬಿಟ್ಟು.
ಹ್ಮ್ ಹ್ಮ್ ಹಾ.
ನೋಡೋಣ ಮುಂದೆ ರಾಯರು ಆದಷ್ಟು ಬೇಗ ಆಶೀರ್ವಾದ ಸಿಗ್ಲಂತ ಅನ್ಕೊಂತೇನೆ ನಾನು.
ಏನ್ ಕಲಿತೀರಾ ಇಲ್ಲಿಂದ ನೀವು? ಏನ್ ತಗೊಂಡ್ ಮೀನ್ಸ್ ಇವಾಗ ನಾವು ಒಂದ್ ಬಂದಿವಿ ಅಂದ್ಮೇಲೆ ಏನೋ ಒಂದ್ ತಗೊಂಡ್ ಹೋಗ್ತಿರ್ತೀವಿ ವಸ್ತುಗಳು, ಶೇ ಒಳ್ಳೆ ಒಳ್ಳೆ ಕ್ಷೇ- ಕ್ಷೇತ್ರಕ್ ಬಂದಿದೀವಿ ಅಂತಂದ್ರೆ.
ಹೌದು.
ಈ ಪಾದಯಾತ್ರೆಯಲ್ಲಿ ನೀವು ಅನುಭವ ಏನ್ ತಗೊಂಡ್ ಹೋಗ್ತೀರಿ?
ಅನುಭವ ಅಂತಂದ್ರೆ ಏನಾಗೆ ನಾಲ್ವರು ಹಿರಿಯರು ಮತ್ತೆ ಚಿಕ್ಕ ವಯಸ್ಸಿನಿಂದ ಹಿಡಿದು ಹಿರಿಯರು ಏನೇನು ಕಲಿಸ್ತಾರೋ ಪ್ರತಿಯೊಬ್ರು ನಾವು ತಿಳ್ಕೊಬೇಕನ್ನೋದು ನಾನು ಅದೊಂದು ಪಾಠ ಕಲ್ಕೊಂಡ್ ಕಲ್ತ್ಕೊಂಡು ಹೋಗ್ಬೇಕಂತ ನನ್ನ.
ಹ್ಮ್. ಹಾ. ಸೊ ಅದೇ ರೀತಿ ಪ್ರತಿ ವರ್ಷ ನೀವು ಇದೇ ರೀತಿ ಬರ್ತಾ ಇರಿ ಅಂತ ನಾವು ಕೇಳ್ಕೊಂತ ಆ ಗುರುರಾಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರ್ಲಿ.
ಇಲ್ಲ ಮೇಡಮ್, ಪ್ರತಿ ವರ್ಷ ಬರ್ತಾನೆ ಇರ್ತೀನಿ.
ಹಾ. ಇನ್ ಮುಂದೆ ಸದಾ ಬರ್ತಾ ಇರಿ.
ಆಶೀರ್ವಾದ ಸಿಗ್ಲಿ ರಾಯರ್ದು.
ನಮಸ್ಕಾರ.
Okay madam, thank you madam.